ರಾಜ್ಯ ಬಿಜೆಪಿಯ ಒಳಗಡೆ ಇರುವಂತಹ ಜಗಳ ಈಗಾಗಲೇ ಅದು ಬೀದಿಗೆ ಬಂದಿದೆ. ಒಂದು ರಾಜ್ಯ ಮಟ್ಟದಲ್ಲಿ ಹೇಳೋದಾದ್ರೆ ವಿಜಯೇಂದ್ರ ವರ್ಸಸ್ ಯತ್ನಾಳ್, ಅದೇ ಬಳ್ಳಾರಿ ಜಿಲ್ಲೆಯಲ್ಲಿ janardhana reddy ಮತ್ತು ಶ್ರೀರಾಮುಲು ಇಬ್ಬರ ನಡುವಿನ ಜಗಳ ಈಗ ಬೀದಿಗೆ ಬಂದಿದೆ. ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಪ್ರಹ್ಲಾದ್ ಜೋಶಿಗೆ ಜವಾಬ್ದಾರಿ ಕೊಡ್ಲಾಗಿದೆ. ಇಬ್ಬರ ಮಧ್ಯೆ ಸಂಧಾನ ಮಾಡೋ ಜವಾಬ್ದಾರಿ ಪ್ರಹ್ಲಾದ್ ಜೋಶಿ ಹೆಗಲಿಗೆ. janardhana reddy ಮತ್ತು ಶ್ರೀರಾಮುಲು ಒಂದು ಕಾಲದ ಕುಚುಕು ಗೆಳೆಯರು, ಮೂರ್ನಾಲ್ಕು ದಶಕಗಳ ದೋಸ್ತಿ ಈಗ ಯಾವ ರೀತಿ ಇಬ್ಬರ ಜಗಳ ಬೀದಿಗೆ ಬಂದಿದೆ ಅನ್ನೋದನ್ನ ಇಡೀ ರಾಜ್ಯವೇ ನೋಡ್ತಾ ಇದೆ. ಒಬ್ಬರು ಇನ್ನೊಬ್ಬರ ವಿರುದ್ಧ ತೊಡೆ ತಟ್ಟಿ ನಿಂತಿದ್ದಾರೆ. ಈಗ ಬೀದಿಗೆ ಬಂದಿರೋ ಈ ಜಗಳವನ್ನ ಸುಧಾರಿಸೋ ಕೆಲಸ ಪ್ರಹ್ಲಾದ್ ಜೋಶಿಯದು. ಇಬ್ಬರ ನಡುವೆ ಸಂಧಾನ ಮಾಡೋ ಜವಾಬ್ದಾರಿಯನ್ನ ಪ್ರಹ್ಲಾದ್ ಜೋಶಿ ಹೆಗಲಿಗೆ ಹಾಕಲಾಗಿದೆ. ಪ್ರಹ್ಲಾದ್ ಜೋಶಿಗೆ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಜವಾಬ್ದಾರಿ ಕೊಟ್ಟಿದ್ದಾರೆ, ಈ ಸಮಸ್ಯೆನ ಬಗೆಹರಿಸಿ ಅಂತ. ದೆಹಲಿಗೆ ಶ್ರೀರಾಮುಲು ಕರ್ಕೊಂಡು ಬರುವಂತೆ ಸೂಚನೆ ಕೊಟ್ಟಿದ್ದಾರೆ ನಡ್ಡಾ. ಶ್ರೀರಾಮುಲು ಕರ್ಕೊಂಡು ದೆಹಲಿಗೆ ಬನ್ನಿ ಅಂತ. ನಿನ್ನೆ ರಾಮುಲುಗೆ ನಡ್ಡಾ ಜೊತೆ ಫೋನ್ ಮಾಡಿ ಕನೆಕ್ಟ್ ಮಾಡಿದ್ರು ಜೋಶಿ. ನಡ್ಡಾ ಜೊತೆ ಮಾತಾಡಿದ್ದಾರೆ ರಾಮುಲು. ಪಕ್ಷದ ಒಳಗಿನ ಚರ್ಚೆ ಇದು ಮಾಧ್ಯಮದ ಮುಂದೆ ಬರದಂತೆ ಎಚ್ಚರ ವಹಿಸಿ, ಇಬ್ಬರು ನಾಯಕರು ಬಹಿರಂಗ ಹೇಳಿಕೆ ನೀಡದಂತೆ ನೋಡ್ಕೊಳ್ಳಿ, ರೆಡ್ಡಿ ರಾಮುಲು ಇಬ್ಬರನ್ನ ಪ್ರತ್ಯೇಕವಾಗಿ ದೆಹಲಿಗೆ ಕರ್ಕೊಂಡು ಬನ್ನಿ, ಇದು ಹೈಕಮಾಂಡ್ ನಿಂದ ಬಂದಿರೋ ಸೂಚನೆ. ಇದು ಜಗಳ ಶುರುವಾಗಿದೆ. ಆ ಜಗಳ ನೋಡ್ ನೋಡ್ತಿದ್ದಂಗೆ ಬೀದಿಗೆ ಬಂದು ನಿಂತಿದೆ. ಇದು ಮುಂದುವರಿಬಾರದು, ಹಾಗಾಗಿ ಒಂದಷ್ಟು ಸೂಚನೆಯನ್ನ ಕೊಟ್ಟಿದ್ದಾರೆ. ಇಬ್ಬರನ್ನು ದೆಹಲಿ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಅಲ್ಲಿ ಕೂತು ಈ ಇಬ್ಬರು ನಾಯಕರ ಜೊತೆ ಚರ್ಚೆ ಮಾಡಲಿದ್ದಾರೆ ಹೈಕಮಾಂಡ್. ಇದಕ್ಕೊಂದು ಪರಿಹಾರ ಆದಷ್ಟು ಬೇಗ ಆಗ್ಬೇಕಾಗಿದೆ ಅನ್ನೋದು ಹೈಕಮಾಂಡ್ ಗಮನಕ್ಕೂ ಕೂಡ ಬಂದಿದೆ. ಪ್ರಹ್ಲಾದ್ ಜೋಶಿಗೆ ಈ ಜವಾಬ್ದಾರಿಯನ್ನ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಕೊಟ್ಟಿದ್ದಾರೆ. ಮೊನ್ನೆಯಿಂದ ತಾರಕಕ್ಕೇರಿದೆ ಇದು. ಅಗರ್ವಾಲ್ ಬಂದು ರಾಜ್ಯದ ಸಮಸ್ಯೆ ಬಗೆಹರಿಸೋದಕ್ಕೆ ಅಂತ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ರು. ಸಂಡೂರು ಸೋಲೋದಕ್ಕೆ ನೀವೇ ಕಾರಣ ಅಂತ ಶ್ರೀರಾಮುಲುರನ್ನ ರಾಜ್ಯ ಬಿಜೆಪಿ ಉಸ್ತುವಾರಿ ಕೇಳಿದ್ದೆ ತಡ ಸಿಡಿದೇಳ್ತಾರೆ ಶ್ರೀರಾಮುಲು. ನಾನೇ ಅನ್ನೋದನ್ನ ಸಾಬೀತು ಮಾಡಿ ರಾಜೀನಾಮೆ ಕೊಡ್ತೀನಿ ಅಂತ ಅಲ್ಲಿಂದ ಶುರುವಾಗತ್ತೆ. ಸಭೆಯಲ್ಲೇ ರಾಮುಲುರನ್ನ ಸಮಾಧಾನ ಪಡಿಸೋದಕ್ಕೆ ಅರ್ಧ ಗಂಟೆ ಬೇಕಾಯ್ತು ಇನ್ನುಳಿದ ನಾಯಕರಿಗೆ. ಅದಾದ ಮೇಲೆ ಆರೋಪಗಳ ಸುರಿಮಳೆ ಶುರುವಾಯ್ತು. janardhana reddy ಅತ್ತ ಬೊಟ್ಟು ಮಾಡಿ ತೋರಿಸ್ತಾರೆ ರಾಮುಲು. janardhana reddy ಅದಕ್ಕೆ ನಿನ್ನೆ ಬೆಳಿಗ್ಗೆ ಉತ್ತರ ಕೊಟ್ರು ಪ್ರೆಸ್ ಮೀಟ್ ಮಾಡಿ. ಬಹಳ ಹಿಂದಿನಿಂದಲೂ ಕಥೆಯನ್ನ ಹೇಳ್ಕೊಂಡು ಬಂದ್ರು, ಏನೆಲ್ಲ ಆಗಿತ್ತು, ಶ್ರೀರಾಮುಲು ಸಪೋರ್ಟಿಗೆ ಹೇಗೆ ನಿಂತಿದ್ದೆ, ಎಲ್ಲೆಲ್ಲ ಅವರನ್ನ ಗೆಲ್ಲಿಸ್ಕೊಂಡು ಬಂದೆ, ಯಾವ ರೀತಿ ಅವರಿಗೆ ಬೆಂಬಲವಾಗಿದ್ದೆ ನಾನು, ಹೇಗೆ ರಕ್ಷಣೆ ಮಾಡಿದೆ, ಇಂಥ ಹಲವು ವಿಚಾರಗಳ ಬಗ್ಗೆ janardhana reddy ನಿನ್ನೆ ಪ್ರೆಸ್ ಮೀಟ್ ನಲ್ಲಿ ಹೇಳಿದ್ರು. janardhana reddy ಅವರ ಪ್ರೆಸ್ ಮೀಟ್ ಮುಗೀತಾ ಇದ್ದಂತೆ ರಾಮುಲು ಪ್ರೆಸ್ ಮೀಟ್ ಈ ಕಡೆ ಶುರುವಾಗತ್ತೆ. ರೆಡ್ಡಿ ಮಾಡಿದಂತ ಒಂದೊಂದು ಆರೋಪಗಳಿಗೆ ರಾಮುಲು ಈ ಕಡೆ ಉತ್ತರ ಕೊಡ್ತಾರೆ.
ರೆಡ್ಡಿ ರಾಮುಲು ನಡುವಿನ ಸಂಘರ್ಷಕ್ಕೆ ಈಗ ಪ್ರಹ್ಲಾದ್ ಜೋಶಿ ಸಂಧಾನಕ್ಕೆ ಮುಂದಾಗಿದ್ದಾರೆ. ರೆಡ್ಡಿ ರಾಮುಲು ಸಂಘರ್ಷ ಬಗೆಹರಿಸುವಂತಹ ಜವಾಬ್ದಾರಿ ಪ್ರಹ್ಲಾದ್ ಜೋಶಿ ಮೇಲಿದೆ. ಇನ್ನು ಈ ಎಲ್ಲ ಬೆಳವಣಿಗೆಗಳ ನಡುವೆ ಶ್ರೀರಾಮುಲು ನಡೆಸಿದಂತ ಸಭೆ, ಇಲ್ಲಿ ಹೈಕಮಾಂಡ್ ಹೇಳಿದಂತಹ ಸೂಚನೆ ಏನು? ಇಬ್ಬರು ನಾಯಕರು ಬಹಿರಂಗವಾಗಿ ಎಲ್ಲೂ ಕೂಡ ಹೇಳಿಕೆಯನ್ನ ಕೊಡಬಾರದು. ಆ ದಿನ ಸಭೆಯಲ್ಲಿ ಏನಾಯ್ತು ಅದನ್ನ ಹೊರಗಡೆ ಮಾಧ್ಯಮದ ಮುಂದೆ ಚರ್ಚೆ ಮಾಡೋ ಹಾಗಿಲ್ಲ. ಬಹಿರಂಗ ಹೇಳಿಕೆಯನ್ನ ಇಬ್ಬರೂ ನಾಯಕರು ಕೂಡ ಕೊಡಬಾರದು. ಒಬ್ರು ಒಂದು ಹೇಳಿಕೆ ಕೊಟ್ರೆ ಅದಕ್ಕೆ ಪ್ರತಿಯಾಗಿ ಇನ್ನೊಬ್ರು ಇನ್ನೊಂದು ಹೇಳಿಕೆ ಕೊಡ್ತಾ ಇದ್ರು. ಇದು ಹೀಗೆ ಬಿಟ್ರೆ ಪರಿಸ್ಥಿತಿ ಎಲ್ಲೋ ಹೋಗತ್ತೆ. ಮೊದಲೇ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಈ ಸಮಸ್ಯೆಯನ್ನೇ ಹೈಕಮಾಂಡ್ಗೆ ಇದುವರೆಗೂ ಬಗೆಹರಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆ ಸಮಸ್ಯೆಯೇ ತಾರಕಕ್ಕೇರಿದೆ. ಕಾರ್ಯಕರ್ತರು ಈಗಾಗ್ಲೇ ಗೊಂದಲದಲ್ಲಿದ್ದಾರೆ, ಯಾರಿಗೆ ಜೈ ಅನ್ನಬೇಕು ಹಾಗಾದ್ರೆ ಪಕ್ಷದೊಳಗೆ ಅಂತ. ವಿಜಯೇಂದ್ರ ಪರ ನಿಂತ್ರೆ ಯತ್ನಾಳ್ ಸಿಟ್ಟಾಗ್ತಾರೆ, ಯತ್ನಾಳ್ ಪರ ನಿಂತ್ರೆ ವಿಜಯೇಂದ್ರ ಸಿಟ್ಟಾಗ್ತಾರೆ. ಈ ನಡುವೆ ಜಿಲ್ಲೆ ಜಿಲ್ಲೆಯಲ್ಲೂ ಅಸಮಾಧಾನ ತಲೆದೋರ್ತಾ ಇದೆ. ಬಳ್ಳಾರಿಯಲ್ಲಿ ತಲೆದೋರಿರುವಂತ ಅಸಮಾಧಾನ ಇದು. ಇಬ್ಬರು ಕೂಡ ಘಟಾನುಘಟಿ ನಾಯಕರು ಶ್ರೀರಾಮುಲು ಮತ್ತು janardhana reddy. ಒಂದು ಕಾಲದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೂ ಕಾರಣರಾದಂತವರು. ಅಂತ ಘಟಾನುಘಟಿ ನಾಯಕರ ನಡುವೆ ಈಗ ಈ ಮಟ್ಟಿಗಿನ ಅಸಮಾಧಾನ ಎದ್ದಿರೋದು ಬಿಜೆಪಿಗೂ ಕೂಡ ಇದು ತಲೆನೋವಾಗಿದೆ. ಈ ಜಗಳ ಈಗ ಬೀದಿಗೆ ಬಂದು ನಿಂತಿದೆ, ಹಾದಿ ಬೀದಿ ರಂಪ ಆಗಿದೆ ಇದು. ನಿನ್ನೆ ಇಬ್ಬರೂ ಕೂಡ ಪ್ರೆಸ್ ಮೀಟ್ ಮಾಡಿದ್ರು ಪ್ರತ್ಯೇಕವಾಗಿ. ಮೊದಲು janardhana reddy ಪ್ರೆಸ್ ಮೀಟ್ ಮಾಡ್ತಾರೆ, ಆ ನಂತರ ಶ್ರೀರಾಮುಲು ಪ್ರೆಸ್ ಮೀಟ್ ಮಾಡ್ತಾರೆ. ಅದ್ರಲ್ಲಿ ಒಂದಷ್ಟು ವಿಚಾರಗಳು ಬರುತ್ತೆ. janardhana reddy ಹೇಳ್ತಾರೆ ರಾಮುಲು ಪಕ್ಷ ಬಿಡ್ತಾರೆ. ಬಳ್ಳಾರಿ ಮನೆ ಮನೆಯಲ್ಲೂ ಈ ವಿಷಯ ಚರ್ಚೆ ಆಗ್ತಾ ಇದೆ. ಪಕ್ಷ ಬಿಟ್ಟು ಎಲ್ಲಿ ಹೋಗ್ತಾರೆ? ಕಾಂಗ್ರೆಸ್ಸಿಗೆ ಹೋಗ್ತಾರೆ. ಡಿ ಕೆ ಶಿವಕುಮಾರ್ ಅವರನ್ನ ಸೆಳೆಯೋದಕ್ಕೆ ಪಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿರುವಂತಹ ಅಸಮಾಧಾನ ಏನು? Belagavi versus D K Shivakumar. Satish ಜಾರಕಿಹೊಳಿಯನ್ನ ಹಣಿಯೋದಕ್ಕೆ ಶ್ರೀರಾಮುಲುರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಕಾಂಗ್ರೆಸ್ಸಿಗೆ. ಆ ಪ್ರಯತ್ನ ಡಿ ಕೆ ಶಿಯಿಂದ ನಡೀತಾ ಇದೆ ಅಂತ ಇಷ್ಟೆಲ್ಲಾ ಬೆಳವಣಿಗೆಗಳಾಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.